ಸ್ವಾಮಿಯೇ ಶರಣಮಯ್ಯಪ್ಪ. ಇವತ್ತು ಬೆಳಿಗ್ಗೆ ಹೋಗಿ ಮಾಲೆ ಹಾಕಿಸ್ಕೊಂಬಂದೆ. ಸೊ ಇವತ್ತು ಹೊರಡೋದು. ಇವತ್ತು ಬೆಳಿಗ್ಗೆನೇ ಒಂದು 10, 10:30 ಅಷ್ಟೊತ್ತಿಗೆ ಹೊರಡೋದು ಯಾತ್ರೆಗೆ. ಸೊ ನೋಡೋಣ, ಇವಾಗ ಮಾಲೆ ಹಾಕಿಸ್ಕೊಂಡು ಬಂದೆ ಈಗ ಜಸ್ಟು. ಅಲ್ಲೋದ್ಮೇಲೆ ಮತ್ತೆ ಇವಾಗ ಹೊರಡ್ತೀನಿ ದೇವಸ್ಥಾನಕ್ಕೆ, ಅಲ್ಲಿ ತೋರಿಸ್ತೀನಿ ನಿಮ್ಗೆ ಏನಾಗುತ್ತೆ ಏನು ಅನ್ನೋದು.
ಅಯ್ಯಪ್ಪ ದೇವಸ್ಥಾನಕ್ಕೆ ಬಂದ್ವಿ. ಸ್ವಾಮಿಗಳು ಮಾಲೆ ಹಾಕ್ಸ್ಕೊಂಡು ಹೋಯ್ತವ್ರೆ, ಪ್ರಸಾದ ಕೊಟ್ಟರು, ತಿಂತಾ ಇದೀವಿ.
ನೀವು ತಿಂದ್ರಾ?
ಹ್ಞೂ ಸ್ವಾಮಿ, ತಿಂದ್ವಿ, ಪ್ರಸಾದ ಕೊಟ್ರಲ್ಲ.
ಇಲ್ಲಿ ತೆಗೀರಿ, ಅದೇನಾಗಿದೆ?
ಅಯ್ಯಪ್ಪ ಸ್ವಾಮಿ ಹೋಯ್ತಾ ಇದ್ದೀರಾ?
ತುಟಿ ಹತ್ರ ಐತಲ್ಲ ಸ್ವಾಮಿ.
ಸಣ್ಣ ಆಯ್ತಾ ಎಳ್ಳು.
ಅರುಣ ಸ್ವಾಮಿ ತಿಂದ್ರಾ? ಹಾ, ಇವರು ಅರುಣ ಸ್ವಾಮಿ ಅವರ ಅಮ್ಮ. ಅವರು ಇವಾಗ ಟಿಫನ್ ಮಾಡ್ತಾವ್ರೆ.
ಯಾರು, ಅರ್ಜುನನ?
ಅಲ್ಲ ಅಲ್ಲ, ಶಾರ್ಟ್ ವಿಡಿಯೋ.
ವಿಡಿಯೋ.
ಸ್ವಾಮಿಗಳೇ, ಓಕೆ, ಈಗ ಇಬ್ರು ಸ್ವಾಮಿಗಳು ಹೊರಟಿದ್ದಾರೆ, ಹುಷಾರಾಗಿ ಹೋಗಿ ಬನ್ನಿ. ಓಕೆ, ಇವಾಗ ಹೊರಟಿದೀವಿ ನಾವು. ಸೊ ಎಲ್ಲಿದ್ದೀವಿ ಸ್ವಾಮಿ ಈಗ ನಾವು?
ಗೊರಗುಂಟೆಪಾಳ್ಯ.
ಗೊರಗುಂಟೆಪಾಳ್ಯದಲ್ಲಿದ್ದೀವಿ. ಸೊ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಓಕೆ, ಇವಾಗ ಚೆನ್ನೈಯಲ್ಲಿ ಇದೀವಂತೆ ನಾವು. ಸೊ ನಮಗೂ ಗೊತ್ತಿಲ್ಲ, ಇಲ್ಲಿ ಟೀ ಕುಡಿಯೋದಕ್ಕೆ ಕಾಫಿ ಕುಡಿಯೋದಕ್ಕೆಲ್ಲ ನಿಲ್ಲಿಸಿದ್ರು. ಸೊ ನಾವು ಬಂದ್ವಿ, ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಸೊ ತುಂಬ ಒಂಥರ ಏನಂತಾರೆ, ಮಲಗಿ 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 ಇದಾಗ್ಬಿಟ್ಟಿತ್ತು. ಇದೇ ಬಸ್ಸಲ್ಲಿ ನಾವು ಬಂದಿರೋದು. ಈಗ ಎಲ್ಲ ಊಟ ಮುಗಿಸ್ಕೊಂಡು ಬಂದು ನಿಂತಿದ್ದಾರೆ ಇಲ್ಲಿ ಸ್ವಾಮಿಗಳು. ಈಗ ಇನ್ನೂ ಬರಬೇಕು ಕೆಲವು ಸ್ವಾಮಿಗಳು. ಇದು ಏನು ಸ್ಲೀಪಿಂಗ್ ಕೋಚ್.
ಇವಾಗ ಊಟ ಮಾಡೋದಕ್ಕೆ ನಿಲ್ಸಿದ್ದಾರೆ ಗಾಡಿ. ಸೊ ನಮ್ಮ ಗುರುಸ್ವಾಮಿಗಳಿವರು, ಇವರು ತೆಗಿತಿದಾರೆಲ್ಲ ಈಗ ಊಟ.
ಓಕೆ, ವೇಣು ಸ್ವಾಮಿಗಳು ಮಾಲೆ ಹಾಕೊಂಡು ಹೋಗಿರೋದ್ರಿಂದ ಸೊ ನಾನ್ ವೆಜ್ ಇಲ್ಲ ಒಂದು ವಾರ, ಅದಕ್ಕೋಸ್ಕರ ನಾನ್ ವೆಜ್ ಇಲ್ಲ ತಿನ್ನಲ್ಲ ಅಂದ್ಬಿಟ್ಟು ತುರುಕ್ತಾ ಇರೋದು ನೋಡು ಅಮ್ಮ. ಮೊಸರನ್ನ ಏನಮ್ಮ ಅದು?
ಮೊಸರು ಅನ್ನ.
ಮೊಸರನ್ನ ನೀಟಾಗಿ ರುಬ್ಬಿ. ಏನಪ್ಪ ಚರಿ, ಏನಪ್ಪ ಹೆಂಗ್ ತಿನ್ನಿಸ್ತಾರಪ್ಪ ನಿನಗೆ? ಅಯ್ಯೋ ತಿನ್ನಪ್ಪ, ತಿನ್ನು ಸುಂದ್ರ, ತಿನ್ಸಮ್ಮ. ಅಯ್ಯೋ ತಿನ್ನಪ್ಪ ಸುಂದ್ರು. ಹ್ಞೂ
ಸರಿ, ಮುತ್ತಿದ್ದಾರೆ
ಓಕೆ ಅಮ್ಮ, ಏನಮ್ಮ ನಮ್ಮನೇಲಿ ನಮಗೇನು
ಬಾತ್ ಬಾತ್ ಆಫ್ ಮಾಡೋ, ಇದು ಕುಕ್ಕರ್ ಆಫ್ ಮಾಡು ಬೇಗ.
ಏನಮ್ಮ?
ಬಾತ್ ಬಾತ್.
ವೆಜಿಟೇಬಲ್ ಭಾತ
ಹ್ಮ್.
ಆಫ್ ಮಾಡ್ದ?
ಹ್ಞೂ, ಆಫ್ ಮಾಡಿದೆ.
ಇಲ್ಲ ನಡಿ.
ಹ್ಞೂ, ಹೇಳಪ್ಪ. ವೇಣು ಅಯ್ಯಪ್ಪ ಸ್ವಾಮಿಗೆ ಹೋಗೋರೆ,
ಹಾಂ,
ಅವ್ರು ಬರೋ ಗಂಟ ಎಲ್ಲ ರಜಾ. ವೇಣು ಸ್ವಾಮಿಗಳು ಅಯ್ಯಪ್ಪ ಸ್ವಾಮಿಗೆ ಹೋಗ್ಯಾರೆ, ಮಾಲೆ ಹಾಕಿಸ್ಕೊಂಡು ಹೋಗ್ಯಾರೆ.
ಮಾಲೆ ಹಾಕೊಂಡು. ಹಾಂ,
ಅವ್ರು ಬರೋ ಗಂಟೆ ಎಲ್ಲದಕ್ಕೂ ರಜಾ,
ಯಾವುದಕ್ಕೆ? ಊಟಕ್ಕೆ. ನಾನ್ ವೆಜ್ ಇಲ್ಲ, ಮಟನ್ ಇಲ್ಲ, ಚಿಕನ್ ಇಲ್ಲ, ಏನಿಲ್ಲ.
ಏನಿಲ್ಲ.
ಅದಕ್ಕೆ ನಾನು ಡಯಟಲ್ಲಿ ಇರೋನು, ಈ ಚಿಕನ್ ಎಲ್ಲ ತಿನ್ನೋಕ್ಕಾಗಲ್ವಲ್ಲ ಅಂತಲೇ ಬಾತ್ ಮಾಡಿಸಿದ್ದು. ಬಾತ್ ಮಾಡೋದ್ರೆ ಏನೊಂದು ಈ ವಾರ ಎಲ್ಲ ನೋ ಡಯಟ್,
ಅದಕ್ಕೆ ಬಾತ್ ತಿನ್ಕೋ, ನಿಂಗೆ ಏನು ಬೇಕೋ ತಿನ್ನು. ಡೇಟ್ ಮಾಡೋದಲ್ಲ ಕಣ, ತಿನ್ನು, ಡೇಟ್ ಮಾಡು, ಎಷ್ಟು ಬೇಕೋ ಅಷ್ಟು ಮಾಡಬೇಕು, ಅತಿ ಮಾಡೋಕೆ ಹೋಗ್ಬಾರ್ದು.
ಮುಂದಿನ ವಾರದಿಂದ ಫುಲ್ ಡಯಟ್.
ಬೇಡ ಬೇಡ, ಹಂಗೆಲ್ಲ ಮಾಡೋಕೆ ಹೋಗ್ಬೇಡ, ಇದಾಗುತ್ತೆ ಆಮೇಲೆ ರಕ್ತಗಳು ಸೇರ್ಬೇಡವಾ.
ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಬಂದಿರೋದೀಗ ನೀನು ಬ್ಲಡ್ ಟೆಸ್ಟ್ ಕೊಟ್ಟು.
ಬ್ಲಡ್ ಚೆಕಪ್ಗೆ ಹೋಗಿ ಬ್ಲಡ್ ಚೆಕ್ ಮಾಡಿಸಿ ಬಂದೆ.
ಬ್ಲಡ್ ಇಲ್ಲದೆ ನರಗಳೆಲ್ಲ ವೀಕ್ ಆಗ್ತವೆ. ಚೆನ್ನಾಗಿ ತಿನ್ನಬೇಕು, ಆ್ಯಪಲ್ ತಿನ್.
ಏನಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಬ್ಲಡ್ ಚೆಕ್ ಮಾಡಿಸ್ಕೊಂಬಂದೆ ಅಂತ ಆಮೇಲೆ ನಿಮಗೆ ಡೀಟೇಲಾಗಿ ಹೇಳ್ತೀನಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಇವಾಗ ನಾವು ಬಂದು ಎರುಮಲೆಯಲ್ಲಿದ್ದೀವಿ. ಸೊ ಇಲ್ಲಿ ಬರೋದು ಏನಕ್ಕೆ ಅಂದರೆ, ಎರುಮಲೆಗೆ ಬಂದು ಅಲ್ಲಿ ಪೇಟ ತುಳಿಬೇಕು. ಸೊ ಕನ್ನಿಸ್ವಾಮಿಗಳು ಯಾರ್ಯಾರು ಇರ್ತಾರೆ ಅವರು, ಕನ್ನಿಸ್ವಾಮಿಗಳು ಅಂದರೆ ಈಗ ಮೊದಲನೇ ವರ್ಷ ಯಾರ್ಯಾರು ಹಾಕಿರ್ತಾರೆ, ಸೊ ಅವ್ರಿಗೆ ಪೇಟ ತುಳಿಸ್ಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ಎರುಮಲೆಗೆ ಬಂದು ಪೇಟ ತುಳಿಸಿ ಇಲ್ಲಿಂದ ಸ್ಟ್ರೈಟು ಪಂಪಗೆ ಹೋಗ್ತೀವಿ. ಪಂಪದಿಂದ ನಾರ್ಮಲ್ ಬೆಟ್ಟ ಹತ್ತೋದು. ಇವಾಗ ಎರುಮಲೆಗೆ ಬಂದಿದ್ದೀವಿ. ಇಲ್ಲಿಂದ ಗೌರ್ಮೆಂಟ್ ಬಸ್ಸು, ಇಲ್ಲಿ ಇವರೇ ಗೌರ್ಮೆಂಟ್ ಬಸ್ ಮಾಡ್ತಾರೆ. ಇವಾಗ ನಾವು ಯಾವ ಬಸ್ಸಲ್ಲಿ ಬಂದಿದ್ದೀವಿ ಆ ಬಸ್ಸಲ್ಲಿ ಅಲ್ಲಿಗೆ ಪಂಪ ಹೋಗೋಕ್ಕೆ ಬಿಡೋದಿಲ್ಲ. ಸೊ ಒಂದು ಗೌರ್ಮೆಂಟ್ ಬಸ್, ಕೇರಳದೇ ಗೌರ್ಮೆಂಟ್ ಬಸ್ ಇರುತ್ತೆ. ಸೊ ಅದರಲ್ಲಿ ನಾವು ಪಂಪಾಗೆ ಹೋಗಬೇಕು. ಇಲ್ಲಿಂದ ಒಂದೂವರೆ ಅವರ್ ಆಗುತ್ತೆ. ಓಕೆ, ಇವಾಗ ಇಲ್ಲಿ ಪೇಟ ಎಲ್ಲ ತುಳಿದಾಯಿತು, ನೋಡಿದ್ರಲ್ಲ. ನೋಡೋಣ, ಆಮೇಲೆ ಅಲ್ಲಿ ಪಂಪ ಹೋದ್ಮೇಲೆ ಮತ್ತೆ ಏನಾಗುತ್ತೆ ಏನು ಅಂತ ಹೇಳ್ತೀನಿ, ತೋರಿಸ್ತೀನಿ ನಿಮಗೆ. ಓಕೆ, ಇವಾಗ ಬೆಟ್ಟ ಹತ್ತುತ್ತಾ ಇದ್ದೀವಿ. ಆಲ್ಮೋಸ್ಟು 13ನೇ ಶೆಡ್ಡು ಹತ್ತಿದ್ದೀವಿ. ಅರುಣ್ ಸ್ವಾಮಿ ರೆಸ್ಟ್ ಮಾಡ್ತಾವ್ರೆ ನೋಡಿ, ಹೆಂಗಿದೆ ತೋರಿಸ್ತೀನಿ ನಿಮಗೆ. ನೋಡಿ ಈ ಥರ ಇದೆ. ಬನ್ನಿ ಸ್ವಾಮಿ, ಸ್ವಾಮಿ ಇಲ್ಲಿ ನೀವು ನೋಡ್ತಿರೋದು ಶಬರಿಪೇಟ. ಸೊ ಮೊದಲನೇ ಸತಿ, ಮೊದಲನೇ ವರ್ಷ ಹಾಕ್ತಾರಲ್ಲ ಕನ್ನಿ ಸ್ವಾಮಿಗಳು. ಸೊ ನಾನು ಇಲ್ಲಿ ಬಂದಿದ್ದೀನಿ ಅಂದ್ಬಿಟ್ಟು ಇಲ್ಲಿ ಚುಚ್ಚಬೇಕು. ಇಲ್ಲಿ ಅದನ್ನೇ ಇಲ್ಲಿ ಇವಾಗ ಕಾಣ್ತಿದ್ದಾರೆ ನೋಡಿ, ಬಿಲ್ ಚುಚ್ಚಬೇಕು. ಸೊ ಅದು ಇಲ್ಲೇ ಚುಚ್ಚೋದು, ಚುಚ್ತಿದ್ದಾರೆ ನೋಡಿ. ಸೊ ಇಲ್ಲೊಂದು ಕಾಯಿ ಹೊಡಿಬೇಕು. ಇದೆ.
ಲೋಕನಾಥನೇ
ಓಕೆ, ಇವಾಗ ದರ್ಶನ ಎಲ್ಲ ಆಯಿತು. ಸೊ ದರ್ಶನ ಎಲ್ಲ ಆದಮೇಲೆ ಈಗ ಇಳಿತಾ ಇದ್ದೀವಿ ಬೆಟ್ಟನ. ಫುಲ್ಲು ಸುಸ್ತಾಗೋಗಿದೆ ಮಾತ್ರ, ತುಂಬ ಸುಸ್ತಾಗೋಗಿದ್ದೀವಿ. ಯಪ್ಪ, ಅರುಣ ಸ್ವಾಮಿಗಳಲ್ಲಿ ಬರ್ತಾರೆ ನೋಡಿ, ನೋಡಿ ತೋರಿಸ್ತೀನಿ ನಿಮಗೆ. ಓಕೆ, ಫೈನಲಿ ನಮ್ಮದು ದರ್ಶನ ಎಲ್ಲ ಆಗಿ ಕೆಳಗಡೆ ಇಳಿದ್ವಿ ನಾವು. ಸೊ ಇವಾಗ ನೀಲಕಲ್ಲಲ್ಲಿ ನಮ್ಮದು ಬಸ್ಸು ನಿಂತಿರುತ್ತೆ. ಸೊ ಅಲ್ಲಿ ಇಲ್ಲಿಂದ ನೀಲಕಲ್ಗೆ ಹೋಗ್ಬೇಕು, ಅದು 1.5 ಅವರ್ ಆಗುತ್ತೆ. ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ನಾವು. ಇಲ್ಲಿಂದ ಬಸ್ ಸ್ಟ್ಯಾಂಡ್ ಇನ್ನು ಸ್ವಲ್ಪ ದೂರ ಅಷ್ಟೇ. ಸೊ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಸೊ ಅಲ್ಲಿಂದ ನೀಲಕಲ್ಗೆ ಹೋದ್ಮೇಲೆ ನಮ್ಮ ಬಸ್ ಸಿಗುತ್ತೆ. ಅಲ್ಲಿ ಹೋದ್ಮೇಲೆ ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಸೊ 19ನೇ ತಾರೀಕು ಬೆಳಗ್ಗೆ ನಾವು ಬೆಂಗಳೂರಿಗೆ ರೀಚ್ ಆಗ್ತೀವಿ. ಸೊ ನಾಳೆ ಎಲ್ಲ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಟೆಂಪಲ್ಗಳಿಗೆ ಹೋಗ್ತಾರೆ. ಸೊ ಅದೆಲ್ಲ ತೋರಿಸ್ತೀನಿ ನಿಮಗೆ ಆದಷ್ಟು.
ಸೊ ಇವತ್ತು ನಮ್ಮ ವೇಣು ಸ್ವಾಮಿಗಳು ಮಾಲೆ ಹಾಕ್ಕೊಂಡು, ಅದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ಹೋಗಿದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತು ವೆಜ್, ಇವತ್ತಿಂದ ಈ ವೀಕೆಲ್ಲ ಫುಲ್ ವೆಜ್ಜೆ. ಸೊ ವೆಜ್ಜು ಆಗಲೇ ಊಟ ಮಾಡಿದೆ. ಸೊ ಲೈಟಾಗಿ ಒಂದೇ ಒಂದು ಚಪಾತಿ ತಿಂದೆ. ಹೊಟ್ಟೆ ಹಸಿತಿತ್ತು, ಎಲ್ಲ ಮಲಗಿದ್ರು, ಅಮ್ಮ ಎಲ್ಲ ಮಲಗಿದ್ರು. ನಾನು ಅಂತೂ ಚಪಾತಿ ದೇವರಾಣೆ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಹೊಟ್ಟೆ ಹಸಿ ಅಂತ ಹಂಗೆ ಯೂಟ್ಯೂಬ್ ನೋಡ್ತಾ ಇದ್ದೆ.
ಹಂಗೆ ಯೂಟ್ಯೂಬ್ ನೋಡ್ತಾ ಇದ್ದೆ. ಸೊ ಯೂಟ್ಯೂಬ್ ನೋಡ್ತಾ ನೋಡ್ತಾ ಮ್ಯಾಗಿ ಬಂತು. ಮ್ಯಾಗಿ ನೆನಪಾಯಿತು. ಸೊ ಮ್ಯಾಗಿ ಹೆಂಗೂ ಪ್ಯಾಕೆಟ್ ಇತ್ತು, ಮ್ಯಾಗಿ ಪ್ಯಾಕೆಟ್. ಸೊ ಅದಕ್ಕೆ ಅದರಲ್ಲಿ ಒಂದು ಮಾತ್ರ, ಅಂದರೆ ಒಂದು ಸಪ್ರೇಟ್ ಪ್ಯಾಕೆಟ್ ಇತ್ತು, ಚಿಕ್ಕ ಪ್ಯಾಕೆಟು. ಸೊ ಇದು ಈ ಮ್ಯಾಗಿ ಪ್ಯಾಕೆಟು, ಇದನ್ನು ಒಂದನ್ನು ನಾನು ಒಬ್ಬರಿಗೋಸ್ಕರ ಮಾಡ್ಕೊತಿದ್ದೀನಿ. ಸೊ ಈಗ ನಾನು ಮಾಡೋ ಮ್ಯಾಗಿ ಅದೊಂದೇ ನಾನು ಚೆನ್ನಾಗಿ ಮಾಡೋದು ಮ್ಯಾಗಿ. ತೋರಿಸ್ತೀನಿ ಮ್ಯಾಗಿ ಹೆಂಗೆ ಮಾಡ್ತಾಯಿದ್ದೀನಿ. ಓಕೆ, ಫಸ್ಟು ನಾನು ಸಾಸಿವೆ, ಆಮೇಲೆ ಏನು ಈರುಳ್ಳಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದಿಷ್ಟನ್ನು ಹಾಕಿ ಮತ್ತು ಇದು ಚಿಲ್ಲಿ ಪೇಸ್ಟ್, ಇದಿಷ್ಟನ್ನು ಹಾಕಿ ಫಸ್ಟು ಇದು ಮಾಡ್ಕೋತೀನಿ, ಫ್ರೈ ಮಾಡ್ಕೋತೀನಿ. ಆಮೇಲೆ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ನೀರು ಹಾಕ್ತೀನಿ. ಈ ಗ್ಲಾಸಲ್ಲಿ 2 ಗ್ಲಾಸ್ ನೀರು ಹಾಕ್ತೀನಿ. ಸೊ ಹಾಕ್ಬಿಟ್ಟು ಸ್ವಲ್ಪ ನೀರು ಕುದಿಯೋವರೆಗೂ ಸುಮ್ಮನೆ ಹಾಕ್ತೀನಿ. ಕುದೀತಿದ್ದಂಗೆ ಈ ಮ್ಯಾಗಿ ಇದೆಯಲ್ಲ, ಮ್ಯಾಗಿನ ಇಡ್ತೀನಿ. ಸೊ ಇದರಲ್ಲೂ ಇನ್ನೊಂದು ಸ್ವಲ್ಪ ಇದೆ, ಇದನ್ನು ಇದು ಬಿಟ್ಟು 2 ಪ್ಯಾಕೆಟಲ್ಲಿರೋ ಮಸಾಲೆ ಹಾಕ್ಬಿಟ್ರೆ ಸೊ ಮ್ಯಾಗಿ ಚೆನ್ನಾಗಾಗುತ್ತೆ. ಮ್ಯಾಗಿ ಅವರೇ ಕೊಡ್ತಾರೆ.
ಏನೋ ಮ್ಯಾಗಿ ಮಾಡಿದಾರಂತೆ, ಬಂದು ನೋಡಿದ್ರೆ ಸ್ವಲ್ಪ ಚೆನ್ನಾಗೈತೆ. ನೀರಂಗೆ ಹಿಂಗೆ ನೀರು ಸಹ ಇರಬೇಕು ಮ್ಯಾಗಿಗೆ, ಗಟ್ಟಿಗೆ ಮಾಡ್ಕೊಂಡಿದ್ದಾನೆ.
ನನಗೆ ಹಿಂಗೆ ಇರಬೇಕು, ಈ ಥರ ಇದ್ರೇ ಮ್ಯಾಗಿ ಇಷ್ಟ ನನಗೆ. ನೀರು ನೀರಂಗಿರಬಾರ್ದು. ಹೆಂಗೈತಮ್ಮ ಮ್ಯಾಗಿ ಟೇಸ್ಟ್ ಹೆಂಗೈತೆ?
ಚೆನ್ನಾಗಿದೆ,
ಹಾಂ, ತುಂಬ ಚೆನ್ನಾಗೈತಾ?
ಚೆನ್ನಾಗೈತೆ.
ಸೊ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಸಿಂಹ ಇಲ್ಲಿ ಮಲಗಿದೆ, ಇದು ತಿನ್ನಲ್ಲ, ಅವನು ಆಲ್ರೆಡಿ ಊಟ ಮಾಡ್ದ. ಓಕೆ, ಈಗ ಇದನ್ನು ತಿನ್ಬಿಟ್ಟು ನಾನು ನಿಮಗೆ ಬೆಳಿಗ್ಗೆ ಸಿಗ್ತೀನಿ. ನಿಮ್ಗೊಂದು ತುತ್ತು ತಿನ್ನಿ.
ಓಕೆ, ಇವಾಗ ನಾನು ಇಲ್ಲಿ ಚೋಟಾಣಿಕೆರೆ ದೇವಸ್ಥಾನದಲ್ಲಿ ಬಂದಿದ್ದೀನಿ. ಸೊ ದರ್ಶನ ಆಯಿತು ನಂದು, ಕೂತಿದ್ದೀನಿ. ಸೊ ಸ್ವಲ್ಪ ಜನ ಬರಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಆಮೇಲೆ.
ಯಾರಿಗೇ ಬೆಳಗಾದರೂ ನಮ್ಮ ಸುಂದ್ರಂಗೆ ಮಾತ್ರ ಬೆಳಗಾಗಲ್ಲ. ಎದೋಳಪ್ಪ, ಯಾಕಪ್ಪ ಹಂಗೆ ಪಚ್ಚಂಡಿದ್ದೀ ಶಂಡ್ರು? ಎದೋಳಪ್ಪ ಚಿರಿ, ಎದ್ದೋಳು, ಎದ್ದು ಬಾ, ಸ್ನಾನ ಮಾಡಿಸ್ತೀನಿ ನಿಂಗೆ ಇವತ್ತು. ಎಲ್ಲ ಬಾ ಬಾ ಬಾ. ಏನು ರೆಡಿ ಬೆಳಗ್ಗೆನೆ ಏನೋ ಮಾಡ್ಕೊಂಡು ಕೂತಿದ್ಯಾ ಮೊಬೈಲಲ್ಲಿ?
ಸುಮ್ಮನೆ ಆಟ ಆಡ್ತಾ ಕೂತಿದ್ದೆ ಸ್ವಾಮಿ.
ಸ್ವಾಮಿ, ಅಯ್ಯೋ ದೇವ್ರೆ, ನಮ್ಮ ಡ್ಯಾಡಿ ವೇಣು ಸ್ವಾಮಿಗಳಿಗೆ ಸ್ವಾಮಿ ಸ್ವಾಮಿ ಅಂದು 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 ನಮಗೂ ಸ್ವಾಮಿ ಅಂತ ಕರಿಯಂಗೆ ಆಗ್ಬಿಟ್ಟೈತೆ. ಅಯ್ಯೋ.
ಮತ್ತೆ ಈ ಟಿಫನ್ ಮಾಡ್ಕೊಂಬಂದೆ, ನಿಮ್ಮ ಅಮ್ಮನ ಡ್ರಾಪ್ ಟಿಫನ್ ಮಾಡ್ಕೊಂಡು ಈಗ ಬಂದೆ.
ಹ್ಞೂ. ಏನು ತಿಂದೆ?
ರೈಸ್ ಬಾತು ಎರಡು ವಡೆ.
ಎಲ್ಲಿ ಹೋಟ್ಲಲ್ಲ?
ಇಲ್ಲೇ.
ಅದಕ್ಕೆ ಮನೆಗೆ ಹೋಗೋದು ತಾನೇ?
ಕ್ಯಾಂಟೀನ್. ಇನ್ನು ಅಲ್ಲಿ ಹೋದ್ರೆ ನಿಂಗೆ ಲೇಟ್ ಆಗುತ್ತೆ ಅಂತ ಬಂದೆ ನಾನು. ಅದಕ್ಕೆಲ್ಲ ತಿನ್ಕೊಂಬಿಟ್ಟೆ.
ಹೋಗಿ ಅದು ಲೈಟ್ ಆಫ್ ಮಾಡಿ ಬಂದ?
ಆಫ್ ಮಾಡಿಬಿಟ್ಟು ಆಗ ಹುಡುಗಿ ಕೈ ಮಾಡಿಸ್ದೆ.
ಹ್ಞೂ.
ಆ ಅಮ್ಮನ ಹೆಸರು ಬರಲ್ಲ ಕೈಗೆ.
ಸರಿ ಆಯಿತು.
ನೀನು ಇನ್ನೂ ರೆಡಿ ಆಗಿಲ್ಲೇನ?
ಇವಾಗ ಹೋಗ್ತೀನಿ, ಈಗ ರೆಡಿ ಹೋಗ್ತೀನಿ.
ಹೌದಾ? ಏನೋ ಕರ್ಕೊಂಡು ಹೋಗ್ತೀಯಾ?
ಹ್ಞೂ, ಇಲ್ಲಪ್ಪ.
ಹಂಗೆ ಸುತ್ತ ರಾಗಮನೆಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರ್ತೀನಿ, ಬರ್ತೀನಿ.
ಹ್ಞೂ.
ಅದಕ್ಕೆ ಕರ್ಕೊಂಡು ಹೋಗಿ ಬರ್ತೀನಿ, ಬಂದು ಕರ್ಕೊಂಡು ಬರ್ತೀನಿ.
ಹಂಗೇ ಬೇಡ.
ಹಂಗೆ ಬರ್ತೀನಿ, ಕರ್ಕೊಂಡು ಬರ್ತೀನಿ.
ಹಂಗೆ ರಾಘು ಮನೆಗೆ ಹೋಗ್ತೀಯಲ್ಲ, ಸರಿ ಬಾರ ಈ ಕಡೆ.
ಯಾರೆಲ್ಲ ಬರಲ್ಲ ಬಿಡ, ಏನೋ ಹೋಗಲ್ಲ ನನಗೆ.
ಊಟ ಮಾಡಕ್ಕೆ ಹೋಗ್ತೀಯಲ್ಲ, ಹಂಗೆ ಕರ್ಕೊಂಡು ಹೋಗ್ಬಾ. ಇವತ್ತು ಅಲ್ಲಿ ಯಾರ್ಯಾರು ನಿನ್ನೆನೇ ಅವ್ನು ಇಟ್ಕೊಳಕ್ಕಾಗಿಲ್ಲ.
ಓಕೆ, ನಾವಿವಾಗ ಬಂದಿರೋದು ಎಲ್ಲಿಗೆ ಅಂದರೆ ತ್ರಿಚೂರ್ ಅಂತ ಇದೆ, ತ್ರಿಚೂರ್ ಟೆಂಪಲ್ ಅಂತೆ. ಸೊ ನೋಡಿ ಇಲ್ಲಿಗೆ ಬಂದಿದ್ದೀವಿ. ಸೊ ಇದು ನಮಗೆ ಕೇರಳದಲ್ಲಿ ಸಿಗುತ್ತಂತೆ. ಕೇರಳದಲ್ಲಿ ಇದು ಇರೋದು ದೇವಸ್ಥಾನ. ಸೊ ಇದು ನಮಗೆ ಬಂದು ಲಾಸ್ಟ್ ಟೆಂಪಲ್ ಇದು. ಸೊ ಇಲ್ಲಿಂದ ಇದು ದರ್ಶನ ಆದಮೇಲೆ ಇಲ್ಲಿಂದ ಡೈರೆಕ್ಟು ಬ್ಯಾಂಗಳೂರು. ಸೊ ಓಕೆ, ಇವಾಗ 5 ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ. ಈಗ 4:50 ಆಗಿದೆ ಟೈಮು. ಟೆಂಪಲ್ ಓಪನ್ ಆದಮೇಲೆ ದರ್ಶನ ತಗೊಂಡು ಸೊ ಓಡೋದು. ಓಕೆ, ನೋಡೋಣ ಆಮೇಲೆ ಏನಾಗುತ್ತೆ ಅಂತ.
ಓಕೆ, ಈ ಶಬರಿಮಲೆ ಯಾತ್ರೆನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇನ್ನು ಬೆಂಗಳೂರಿಗೆ ಹೋಗಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.